Hi all, ಎಲ್ಲರೂ ಹೇಗಿದ್ದೀರಾ? Hope you are all doing fine. ಒಂದು ತಿಂಗಳ ಹಿಂದೆ ನಾನು ಕುಂಭಕೋಣಂಗೆ ಹೋಗಿದ್ದೆ. ತುಂಬ ಜೋರು ಮಳೆ ಇತ್ತು, ಅದರಲ್ಲೂ ಹೋದ್ವಿ. ಆ್ಯಕ್ಚುಲಿ ಕುಂಭಕೋಣಂ ಅಂದರೆ ಟೆಂಪಲ್ ಸಿಟಿ, 100ಕ್ಕೂ ಹೆಚ್ಚು ಟೆಂಪಲ್ಗಳಿವೆ. ಆದರೆ ನಾವು ನವಗ್ರಹ ನೋಡೋಕ್ಕೆ ಅಂತ ಹೋಗಿದ್ದು. ಸಿಟಿ ಕುಂಭಕೋಣಂನಲ್ಲಿ ನಾನು 2ರಿಂದ 3 ದೇವಸ್ಥಾನಗಳು ನೋಡಿದೆ, ಅದು ಸಂಜೆ ಹೊತ್ತು. ಇವತ್ತು ನಾನು ಸಾರಂಗಪಾಣಿ ಹಾಗೂ ಚಕ್ರಪಾಣಿ ದೇವಸ್ಥಾನದ ವಿಶೇಷತೆಗಳನ್ನ ತಿಳಿಸ್ತೀನಿ. ಕುಂಭಕೋಣಂಗೆ ಟ್ರೈನ್ ವ್ಯವಸ್ಥೆ ಇದೆ ಚೆನ್ನೈ ಹಾಗೂ ಬೆಂಗಳೂರಿಂದ. ಹತ್ತಿರದ ತಿರುಚಿಯಲ್ಲಿ ಏರ್ಪೋರ್ಟ್ ಕೂಡ ಇದೆ. ಇಲ್ಲಿ ನೋಡಿ, ನಾವು ಹೋಗುವಾಗ ಎಷ್ಟು ಜೋರಾಗಿ ಮಳೆ ಬಂದಿತ್ತು. ಕುಂಭಕೋಣಂ ಸಿಟಿ ತಂಜಾವೂರು ಜಿಲ್ಲೆಯ ಒಂದು ಪ್ರಮುಖ ಸಿಟಿಯಾಗಿದೆ. ಇದು ತಂಜಾವೂರಿನ 40 ಕಿಲೋಮೀಟರ್, ಚೆನ್ನೈನಿಂದ 280 ಕಿಲೋಮೀಟರ್ ಹಾಗೂ ಬೆಂಗಳೂರಿಂದ 380 ಕಿಲೋಮೀಟರ್ ದೂರದಲ್ಲಿದೆ. ಕುಂಭಕೋಣಂ ಹಚ್ಚ ಹಸಿರಾಗಿರೋ ಮಲೆನಾಡ್ ಥರ ಸಿಟಿ. ಇದರ ಉತ್ತರ ಭಾಗಕ್ಕೆ ಕಾವೇರಿ ನದಿ ಇದೆ ಹಾಗೂ ದಕ್ಷಿಣ ಭಾಗದಲ್ಲಿ ಅರಸಲಾರ್ ನದಿ ಇದನ್ನ ಸುತ್ತುವರೆದಿದೆ. ಕುಂಭಕೋಣಂನ ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಕರೀತಾರೆ. ಅಂದರೆ ರಿಟೈರ್ಡ್ ಆದವರು ಇಲ್ಲಿ ಬಂದು ಸೆಟ್ಲ್ ಆಗೋಕ್ಕೆ ನೋಡ್ತಾರೆ, ಇಲ್ಲ ಅಂದರೆ ಇಲ್ಲಿರೋ ಟೆಂಪಲ್ಸ್ಗಳು, ಇದ್ರ ಸುತ್ತ ಇರೋ ಟೆಂಪಲ್ಸ್ಗಳನ್ನ ನೋಡೋಕೆ ತುಂಬಾನೇ ವೆಕೇಶನ್ಗೆ ಬರ್ತಾರೆ. ನಿಮಗೆ ಗೊತ್ತಾ, ಕುಂಭ ಅಂತಂದರೆ ಜಗ್, ಕೋನ ಅಂತಂದರೆ ಒಂದು ಆ್ಯಂಗಲ್ ಅಂತ. A jug in the corner, ಇದಕ್ಕೆ ಹಾಗೂ ಬ್ರಹ್ಮನ ಕಮಂಡಲಕ್ಕೆ ಲಿಂಕ್ ಇದೆ ಎಂದು ಜನರು ನಂಬಿದ್ದಾರೆ. ದಂತಕಥೆಗಳ ಪ್ರಕಾರ ಪ್ರಳಯವಾದಾಗ ಬ್ರಹ್ಮನ ಕಮಂಡಲ ಇಲ್ಲಿ ಬಂದು ಬಿದ್ದು ಅದರಲ್ಲಿ ಎಲ್ಲ ಜೀವಿಗಳ ಬೀಜಗಳಿದ್ದು ಇಲ್ಲಿಂದಲೇ ಜೀವ ಉಗಮ ಆಯಿತು ಅಂತ ಜನರ ನಂಬಿಕೆ ಇದೆ. ಆರ್ಟಿಸ್ಟಿಕ್ ಚಕ್ರಪಾಣಿ ದೇವಸ್ಥಾನದ ಮೂಲ ದೇವರು ಚಕ್ರಪಾಣಿ ಅಂದರೆ ವಿಷ್ಣು. ಈ ದೇವಸ್ಥಾನ ಕುಂಭಕೋಣಂನ ರೈಲ್ವೆ ಸ್ಟೇಷನ್ನಿಂದ 2 ಕಿಲೋಮೀಟರ್ ದೂರದಲ್ಲಿದೆ. Photography not allowed in the central shrine. ಇದು ವಿಜಯವಲ್ಲಿ ಅಥವಾ ವಿಜಯಲಕ್ಷ್ಮಿಯ ದೇವಸ್ಥಾನ. ಈ ದೇವಸ್ಥಾನಕ್ಕೆ 5 ಹಂತದ ರಾಜಗೋಪುರ ಇದ್ದು 2 ಪ್ರವೇಶ ದ್ವಾರಗಳಿವೆ. ಈ ಪ್ರವೇಶ ದ್ವಾರಗಳಿಗೆ ದಕ್ಷಿಣಯ ವೈಲ್ ಹಾಗೂ ಉತ್ತರಾವಣ ವೈಲ್ ಅಂತ ಹೆಸರಿದೆ. ನೀವು ನೋಡಬೇಕು, ಸೆಂಟ್ರಲ್ ಶ್ರೈನ್ ವಿಷ್ಣು ದೇವಾಲಯದ ಸುತ್ತಮುತ್ತ ಗೋಡೆಗಳ ಮೇಲೆ ಹಾಗೂ ಕಂಬಗಳ ಮೇಲೆ ತುಂಬಾನೇ ಬ್ಯೂಟಿಫುಲ್ ಆರ್ಟಿಸ್ಟಿಕ್ ಸ್ಕಲ್ಪ್ಚರ್ ಇದೆ. 15ನೇ ಶತಮಾನದ ವೇಳೆಗೆ ಈ ದೇವಸ್ಥಾನವನ್ನು ತಂಜಾವೂರಿನ ನಾಯಕರು ಕಟ್ಟಿದ್ದಾರೆ. ಈ ದೇವಾಲಯದ ಹೊರ ಪ್ರಾಕಾರವನ್ನು ಬಾಲ್ಕನಿ ರೂಪದಲ್ಲಿ ಮಾಡಲಾಗಿದೆ. ಈ ಪ್ರಾಕಾರದಲ್ಲಿ ಪಂಚಮುಖ ಆಂಜನೇಯ, ವಿನಾಯಕ ಹಾಗೂ ವಿಜಯವಲ್ಲಿ ದೇವಸ್ಥಾನಗಳಿವೆ. ಇಲ್ಲಿನ ಪ್ರಧಾನ ದೇವತೆಯಾದ ಚಕ್ರಪಾಣಿ ವಿಷ್ಣುವಿಗೆ 8 ಕೈಗಳಿದ್ದು ಪ್ರತಿಯೊಂದು ಕೈಯಲ್ಲೂ ಒಂದು ಆಯುಧ ಇದೆ ಹಾಗೂ ವಿಷ್ಣುವಿಗೆ ಶಿವನ ತರ ಮೂರನೇ ಕಣ್ ಕೂಡ ಇದೆ. ವೀಕ್ಷಕರೇ, ನಿಮಗೆ ಗೊತ್ತಾ, ಸರ್ಫೋಜಿ ಸೆಕೆಂಡ್ ಮರಾಠ ಕಿಂಗ್ ತನ್ನ ಅನಾರೋಗ್ಯವನ್ನು ಚಕ್ರಪಾಣಿಯನ್ನ ಪ್ರಾರ್ಥಿಸುವ ಮೂಲಕ ಕ್ಯೂರ್ ಮಾಡ್ಕೊಂಡ್ರಂತೆ. ಹಾಗಾಗಿ ಚಕ್ರಪಾಣಿಯನ್ನು ಪೂಜಿಸುತ್ತಾ ನಿಂತಿರುವ ಸರ್ಫೋಜಿಯವರ ಕಂಚಿನ ಪ್ರತಿಮೆ ಗರ್ಭಗುಡಿಯಲ್ಲಿ ದೇವರ ಮುಂದೆ ಕೆಲವು ಅಡಿಗಳ ಮುಂದೆ ಇದೆ. ವಿಷ್ಣುವಿನ ಅತ್ಯಂತ ಪವರ್ಫುಲ್ ಆಯುಧ ಅಂದರೆ ಸುದರ್ಶನ ಚಕ್ರ ಅಲ್ವಾ ವೀಕ್ಷಕರೇ? ಪಾತಾಳ ಲೋಕದ ಜಲಂದಾಸುರನನ್ನು ಕೊಲ್ಲಲು ವಿಷ್ಣು ಒಮ್ಮೆ ತನ್ನ ಸುದರ್ಶನ ಚಕ್ರವನ್ನು ಪಾತಾಳಕ್ಕೆ ಕಳಿಸಿದ್ನಂತೆ.
ಜಲಂಧಾಸುರನನ್ನು ಕೊಂದ ನಂತರ ಸುದರ್ಶನ ಚಕ್ರ ಇಲ್ಲಿರುವ ಕಾವೇರಿ ನದಿಯ ಮೂಲಕ ಭೂಮಿಗೆ ಬಂತಂತೆ. ಅಲ್ಲೇ ಸ್ನಾನ ಮಾಡುತ್ತಿದ್ದ ಬ್ರಹ್ಮದೇವ ಚಕ್ರದ ತೇಜಸ್ಸು ಹಾಗೂ ಹೊಳಪನ್ನು ನೋಡಿ ಪ್ರಭಾವಿತಗೊಂಡು ಅದನ್ನು ಈ ಸ್ಥಳದಲ್ಲಿಯೇ ಪ್ರತಿಷ್ಠಾಪಿಸಿದ್ರಂತೆ. ಆದರೆ ಸೂರ್ಯದೇವ ಅಂದರೆ ಸೂರ್ಯನಿಗೆ ಇದರ ಹೊಳಪು ತೇಜಸ್ಸನ್ನು ನೋಡಿ ಅಸೂಯೆಯಾಗಿ ತನ್ನ ಪ್ರಕಾಶವನ್ನು ಇನ್ನೂ ಹೆಚ್ಚಿಸಿದ್ನಂತೆ. ಇದರಿಂದ ಕೋಪಗೊಂಡ ವಿಷ್ಣು ತಮ್ಮ ಚಕ್ರದ ಹೊಳಪನ್ನು ಇನ್ನೂ ಜಾಸ್ತಿ ಹೆಚ್ಚಿದ್ರಂತೆ. ಈ ಜಟಾಪಟಿಯಲ್ಲಿ ಸೂರ್ಯಂದೇ ಸೋಲಾಗಿ ಅವನು ತನ್ನ ಎಲ್ಲ ಶಕ್ತಿ ಹಾಗೂ ಹೊಳಪನ್ನು ಕಳೆದುಕೊಂಡಂತೆ. ಆನಂತರ ಸೂರ್ಯದೇವ ವಿಷ್ಣುವನ್ನು ಆಳವಾಗಿ ಪ್ರಾರ್ಥಿಸಿ ತನ್ನೆಲ್ಲ ಶಕ್ತಿಯನ್ನು ವಾಪಸ್ ಪಡೆದ್ನಂತೆ. ಅಂದಿನಿಂದಲೇ ವಿಷ್ಣುವಿಗೆ ಚಕ್ರಪಾಣಿ ಎಂಬ ಹೆಸರು ಬಂತು. ಹಾಗೂ ವಿಷ್ಣು ಸೂರ್ಯನ ತಪಸ್ಸನ್ನು ಮೆಚ್ಚಿ ಈ ಕ್ಷೇತ್ರಕ್ಕೆ ಭಾಸ್ಕರ ಕ್ಷೇತ್ರ ಅಂತ ಹೆಸರಿಟ್ರು. ಹೀಗಾಗಿ ಕುಂಭಕೋಣಂನ ಮತ್ತೊಂದು ಹೆಸರು ಭಾಸ್ಕರ ಕ್ಷೇತ್ರ. ಸೂರ್ಯ ವಿಷ್ಣುವನ್ನು ಪ್ರಾರ್ಥಿಸಿದ್ದು ಮಾಸಿ ಮಾಘದಲ್ಲಂತೆ. ಹಾಗಾಗಿ ಸೂರ್ಯನ ಭಕ್ತಿ ಹಾಗೂ ಗೆಲುವನ್ನು ಆಚರಿಸಲಿಕ್ಕಾಗಿ ಪ್ರತಿ ವರ್ಷ ಮಾಸಿ ಮಾಘದಲ್ಲಿ ಇಲ್ಲಿ ವಿಷ್ಣುವಿನ ರಥೋತ್ಸವ ನಡೆಯುತ್ತೆ. ಈ ದೇವಸ್ಥಾನಕ್ಕೆ ಸಮಾನಾಂತರವಾಗಿ ಚಕ್ರಪಡಿತುರೈ ಅಥವಾ ಚಕ್ರತೀರ್ಥಂ ಎಂಬ ಕುಂಭಕೋಣಂನ ಫೇಮಸ್ ಕಾವೇರಿ ಘಾಟ್ ಇದೆ. ಈ ಕಾವೇರಿ ನದಿಯಲ್ಲೇ ಅಲ್ಲವೇ ಸೂರ್ಯನಿಗೆ ವಿಷ್ಣು ಹಾಗೂ ಅವನ ಚಕ್ರದ ಮಹತ್ವ ಅರ್ಥ ಆಗಿದ್ದು. ಕಾವೇರಿ ಘಾಟ್ ಅಂದರೆ ಕೆಲವು ಸ್ಟೆಪ್ಸ್ಗಳು ಮಾಡಿರ್ತಾರೆ ನದಿ ಹತ್ರ ಹೋಗಲಿಕ್ಕೆ, ಅಲ್ಲಿ ಶವಗಳನ್ನು ಸುಡಲಿಕ್ಕೆ ಅನುಕೂಲ ಮಾಡಿರ್ತಾರೆ. ನನಗೆ ಲಿಂಕ್ ಸರಿಯಾಗಿ ಅರ್ಥ ಆಗಲಿಲ್ಲ, ಬಟ್ ಈ ದೇವಸ್ಥಾನದಲ್ಲಿ ಮಾಡುವ ನೈವೇದ್ಯ ಆ ಘಾಟ್ನಲ್ಲಿ ಸುಡುವ ದೇಹಗಳಿಂದ ಬರುವ ಹೊಗೆಗಳ ಮೇಲೆ ಡಿಪೆಂಡ್ ಆಗಿರುತ್ತಂತೆ. ಇವೆಲ್ಲದರ ಅರ್ಥ ಏನು ಅಂದರೆ ಮಹಾನ್ ವಿಷ್ಣು ನಮಗೆಲ್ಲ ಜನರಿಗೆ ಹುಟ್ಟು ಹಾಗೂ ಸಾವಿನ ನಿರಂತರ ಚಕ್ರವನ್ನು ತೋರಿಸ್ತಾ ಇದ್ದಾರೆ ಅಂತ. ಸ್ನೇಹಿತರೆ, ಇಲ್ಲಿಯ ಒಂದು ರೇರ್ ವಿಷಯ ಅಂದರೆ ಶಿವನ ದೇವಸ್ಥಾನದಲ್ಲಿ ಮಾಡುವ ಬಿಲ್ವ ಅರ್ಚನೆ ಇಲ್ಲಿ ವಿಷ್ಣುವಿಗೆ ಮಾಡಲಾಗುತ್ತೆ. ಸಾರಂಗಪಾಣಿ, ರಾಮಸ್ವಾಮಿ, ರಾಜಗೋಪಾಲಸ್ವಾಮಿ ಹಾಗೂ ವರಾಹಸ್ವಾಮಿ ದೇವಸ್ಥಾನಗಳೊಟ್ಟಿಗೆ ಇದು ಒಂದು ದಿವ್ಯ ದೇಶಂ ಎಂದು ಎನಿಸಿದೆ. ಒಟ್ಟು 108 ದಿವ್ಯ ದೇಶಂಗಳಿದ್ದು ವೈಷ್ಣವ ಆಳ್ವರರು ಹಾಡಿ ಹೊಗಳಿದ ದೇವಸ್ಥಾನಗಳಿಗೆ ದಿವ್ಯ ದೇಶಂಗಳಂತಾರೆ. ಈ ದೇವಸ್ಥಾನ ಉಳಿದ 4 ದೇವಸ್ಥಾನಗಳೊಟ್ಟಿಗೆ ಕುಂಭಕೋಣಂನಲ್ಲಿ 12 ವರ್ಷಕ್ಕೊಮ್ಮೆ ನಡೆಯುವ ಮಹಾಮಹಂ ಉತ್ಸವದಲ್ಲಿ ಭಾಗಿಯಾಗುತ್ತೆ. ಲಾಸ್ಟ್ ಟೈಮ್ 2015 ನವೆಂಬರ್ 8ರಂದು ಈ ಮಹಾಮಹಂ ಅಂದರೆ ಮಹಾಕುಂಭಾಭಿಷೇಕ ನಡೆದಿದೆ.
ಎಂಟ್ರೆನ್ಸ್ ಹೋಗೋಣ ಬಾ.
ನಾವು ಸಣ್ಣರಿರುವಾಗ ಪುರಾಣದ ಸೀರಿಯಲ್ ಹಾಗೂ ಕತೆಗಳಲ್ಲಿ ಸುದರ್ಶನ ಚಕ್ರ ಹೇಗೆ ರಾಕ್ಷಸರನ್ನ ಸಂಹರಿಸುತ್ತೆ ಅನ್ನೋದನ್ನು ನೋಡಿ ಖುಷಿ ಪಟ್ಟಿದ್ದೀವಿ, ಮಜಾ ಮಾಡಿದ್ದೀವಿ. ಆದರೆ ಆ ಚಕ್ರ ಹಾಗೂ ಚಕ್ರಪಾಣಿಯ ದೇವಸ್ಥಾನನೇ ಇದೆ ಅಂದರೆ ಅಲ್ಲಿ ಬಂದು ಹೋಗೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಚಕ್ರಪಾಣಿಯ ಅನುಗ್ರಹವನ್ನು ಪಡೆದು ಹುಟ್ಟು ಸಾವಿನ ನಿರಂತರ ಚಕ್ರವನ್ನು ಅರಿಯೋದು ಒಳ್ಳೆಯದು. ಚಕ್ರಪಾಣಿಯ ನಂತರ ನಾವು ಹತ್ತಿರದಲ್ಲೇ ಇದ್ದ ಸಾರಂಗಪಾಣಿ ದೇವಸ್ಥಾನಕ್ಕೆ ಬಂದ್ವಿ. ಸಾರಂಗಪಾಣಿ ದೇವಸ್ಥಾನ ಚಕ್ರಪಾಣಿ ದೇವಸ್ಥಾನಕ್ಕಿಂತ ಡಬಲ್ ವೈಬ್ರೆಂಟ್ ಆಗಿದೆ. ಇಲ್ಲಿಯ ದೇವರು ಸಾರಂಗಪಾಣಿ ಅಂದರೆ ವಿಷ್ಣು. ಇದು ಕೂಡ ವಿಷ್ಣುವಿನ 108 ದಿವ್ಯ ದೇಶಂಗಳ ಒಂದು ಭಾಗ ಆಗಿದೆ. ಇದಕ್ಕೆ 11 ಹಂತದ ರಾಜಗೋಪುರ ಇದ್ದು, ಪೋತ್ರಮರೈ ತೀರ್ಥಕೊಳ ಪಶ್ಚಿಮ ಪ್ರವೇಶದ್ವಾರದ ಎದುರಿಗಿದೆ. ಪೋತ್ರಮರೈ ಕೊಳದ ಸಾವಿರಾರು ಕಮಲಗಳ ಮಧ್ಯೆಯಿಂದ ಹುಟ್ಟಿದ್ದು ತಾಯಿ ಲಕ್ಷ್ಮಿ ಎಂಬ ನಂಬಿಕೆ ಇಲ್ಲಿದೆ. ಅದರಿಂದಲೇ ಅವಳ ಹೆಸರು ಕೋಮಲವಲ್ಲಿ ಅಥವಾ ಪದ್ಮಾವತಿ. ಚಿತ್ತಿರೈ ಮಾಸದಲ್ಲಿ ನಡೆಯುವ ಸಾರಂಗಪಾಣಿಯ ರಥೋತ್ಸವ ತುಂಬಾನೇ ಅದ್ಧೂರಿಯಾದ್ದು. ದಂತಕಥೆಗಳ ಪ್ರಕಾರ ಭೃಗು ಮಹರ್ಷಿ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಯಾರು ಶ್ರೇಷ್ಠರು ಎಂದು ಹುಡುಕುತ್ತಾ ಶಿವ ಹಾಗೂ ಬ್ರಹ್ಮರಲ್ಲಿ ಹೋದಾಗ ಅವರಿಬ್ಬರು ಇವರನ್ನ ಇಗ್ನೋರ್ ಮಾಡಿದ್ರಂತೆ. ಆನಂತರ ವಿಷ್ಣುವಿನ ಬಳಿ ಹೋದಾಗ ವಿಷ್ಣುವಿಗೆ ಭೃಗು ಬರೋದು ಗೊತ್ತಿದ್ರು ಕೂಡ ಅವರು ಮಾತಾಡಿಸ್ತಿದ್ರು ಕೂಡ ವಿಷ್ಣು ಕೂಡ ಬೇಕಂತಲೇ ಇಗ್ನೋರ್ ಮಾಡಿದ್ರಂತೆ. ಆಗ ಕೋಪಗೊಂಡ ಭೃಗು ಮಹರ್ಷಿ ವಿಷ್ಣುವಿನ ಎದೆಗೆ ಒದ್ದರಂತೆ. ವಿಷ್ಣುವಿನ ಎದೆಯಲ್ಲೇ ವಾಸವಾಗಿರೋ ಲಕ್ಷ್ಮಿ ವಿಷ್ಣು ಏನು ಕೋಪನೇ ಮಾಡ್ಕೊಳ್ಳಿಲ್ವಲ್ಲ ಅಂತ ಕೋಪಗೊಂಡು ವೈಕುಂಠವನ್ನು ಬಿಟ್ಟು ಹೋದ್ರಂತೆ. ಸ್ವಲ್ಪ ಸಮಯದ ನಂತರ ತಮ್ಮ ತಪ್ಪಿನ ಅರಿವಾದ ಭೃಗು ಮಹರ್ಷಿ ತನಗೆ ಲಕ್ಷ್ಮಿ ಮಗಳಾಗಿ ಹುಟ್ಟಬೇಕೆಂದು, ತನ್ನನ್ನು ಕ್ಷಮಿಸಬೇಕೆಂದು ವಿಷ್ಣುವಲ್ಲಿ ಬೇಡಿಕೊಂಡ್ರಂತೆ. ಅಂತೆಯೇ ಅವರು ಮುಂದಿನ ಜನ್ಮದಲ್ಲಿ ಹೇಮ ಋಷಿಯಾಗಿ ಹುಟ್ಟಿದ್ದು, ಅವರ ಮಗಳಾಗಿ ಪದ್ಮಾವತಿಯಾಗಿ ಲಕ್ಷ್ಮಿ ಹುಟ್ಟಿದ್ರು. ವಿಷ್ಣು ಆರವ ಮುದನ್ ಆಗಿ ವೈಕುಂಠದಿಂದ ಕುದುರೆ ಹಾಗೂ ಆನೆಯಿಂದ ಎಳೆಯಲ್ಪಟ್ಟ ರಥದ ಸಹಾಯದೊಂದಿಗೆ ಬಂದು ಭೂಮಿಯ ಮೇಲೆ ಇಳಿದನಂತೆ ಹಾಗೂ ಲಕ್ಷ್ಮಿಯನ್ನು ಒಲಿಸಿ ಮದುವೆಯಾದರಂತೆ. ಪದ್ಮಾವತಿಗೆ ತನ್ನ ಹಳೆಯ ಜನ್ಮ ಹಾಗೂ ಕಥೆಯ ನೆನಪಾಗಿ ವಿಷ್ಣುವಿನ ಮೇಲೆ ಕೋಪಗೊಂಡಿದ್ದರಿಂದ ಸ್ವಲ್ಪ ಸಮಯಕ್ಕೆ ಈ ದೇವಸ್ಥಾನದ ಕೆಳಮಹಡಿಯಲ್ಲಿ ಪಾತಾಳ ಶ್ರೀನಿವಾಸನಾಗಿ ವಿಷ್ಣು ಸಮಯ ಕಳೆದಿದ್ರಂತೆ. ನಮ್ಮ ನಿಮ್ಮೆಲ್ಲರ ಥರ ಗಂಡ ಹೆಂಡತಿ ಹೇಗೆ ಜಗಳ ಮಾಡಿಕೊಂಡು ಮುನಿಸ್ಕೊಂಡು ಮತ್ತೆ ಒಂದಾಗಿರೋ ಒಂದು ಸ್ಟೋರಿ ಅಲ್ವಾ ಇದು. ಸಂಸ್ಕೃತದಲ್ಲಿ ಶಾರಂಗ ಅಂದರೆ ಬೌ ಅಂದರೆ ಬಿಲ್ಲು ಅಂತ, ಪಾಣಿ ಅಂದರೆ ಹಸ್ತ ಅಥವಾ ಕೈ ಅಂತ. ಹಾಗಾಗಿ ಸಾರಂಗಪಾಣಿ. ಈ ದೇವಸ್ಥಾನದ ರಾಜಗೋಪುರ ಕುಂಭಕೋಣದಲ್ಲೇ ಅತ್ಯಂತ ಎತ್ತರದ್ದಾಗಿದೆ. ಇಲ್ಲಿ ವಿಷ್ಣು ಶ್ರೀರಂಗನಾಥ ರೂಪದಲ್ಲಿ ಇದ್ದಾನೆ ಹಾಗೂ ದೇವಸ್ಥಾನ ಕಾವೇರಿ ನದಿಯ ದಡದಲ್ಲಿದೆ. ಆದ್ರಿಂದ ಈ ದೇವಸ್ಥಾನ ಪಂಚರಂಗ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಶ್ರೀರಂಗಪಟ್ಟಣದ ಆದಿರಂಗ, ಶಿವನ ಸಮುದ್ರದ ಮಧ್ಯರಂಗ ಹಾಗೂ ತಿರುಚಿರಾಪಳ್ಳಿಯ ಅಂತ್ಯರಂಗ ಇನ್ನುಳಿದ ದೇವಸ್ಥಾನಗಳು. ನಾನು ಆರವ ಮುಧನ್ ರಥದ ಸಹಾಯದೊಂದಿಗೆ ಧರೆಗಿಳಿದ ಕತೆ ಹೇಳಿದ್ನಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ, ಈ ದೇವಸ್ಥಾನದ ಗರ್ಭಗುಡಿ ಆನೆ ಹಾಗೂ ಕುದುರೆಯಿಂದ ಎಳೆಯಲ್ಪಟ್ಟ ರಥದ ಮಾದರಿಯಲ್ಲಿದೆ. ಈ ದೇವಾಲಯದಲ್ಲಿ ಶಿಲ್ಪಕಲಾ ವೈಭವ ಎದ್ದು ಕುಣಿತಾ ಇದೆ. ಸಾರಂಗಪಾಣಿಯ ಮುಖ್ಯ ಸನ್ನಿಧಿಯನ್ನು ತಲುಪಲು 100 ಕಂಬಗಳಿರುವ ಸಭಾಂಗಣವನ್ನು ದಾಟಿ ಹೋಗಬೇಕಾಗುತ್ತೆ. ಗೋಡೆಗಳ ಮೇಲೆ ಭರತನಾಟ್ಯದ ಕೆಲವು ಕರಣಗಳನ್ನು ಕೆತ್ತಲಾಗಿದೆ. ಇಲ್ಲಿ ಉತ್ಸವ ಮೂರ್ತಿ ಹಾಗೂ ಮೂಲ ದೇವರಿಗೆ ಸಮಾನ ಆದ್ಯತೆ ಇದೆ. ನಾನು ಹೋಗಿದ್ದು ಈ ದೇವಸ್ಥಾನಕ್ಕೆ ರಾತ್ರಿ ಹೊತ್ತು. ರಾತ್ರಿ ಹೊತ್ತಲ್ಲೇ ಇದು ಸ್ಕಲ್ಪ್ಚರ್ನ ಎಕ್ಸ್ಟ್ರಾವೆಗೆನ್ಸ ಥರ ಅನಿಸ್ತು. What a magnificent and artistic temple. ಕುಂಭಕೋಣಂಗೆ ಬಂದರೆ ಎಲ್ಲ ದೇವಸ್ಥಾನಗಳಿಗೂ ಹೋಗಿ, ಬಟ್ ಈ ದೇವಸ್ಥಾನವನ್ನು ಖಂಡಿತ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಈ ದೇವಸ್ಥಾನದಲ್ಲಿ ಕೂಡ 12 ವರ್ಷಕ್ಕೊಮ್ಮೆ ನಡೆಯುವ ಕುಂಭಕೋಣಂನ ಮಹಾಮಹಂ ಉತ್ಸವ ತುಂಬ ಜೋರಾಗಿ ನಡೆಯುತ್ತೆ. ನಾನು ಹೆಚ್ಚಿಗೆ ವಿಡಿಯೋ ತಗೊಳ್ಲಿಕ್ಕೆ ಆಗಲೂ ಇಲ್ಲ, ಜಾಸ್ತಿ ಹೊತ್ತಲ್ಲಿ ಇರಲೂ ಕೂಡ ಇಲ್ಲ. ಖಂಡಿತ ನೀವು ಸಾರಂಗಪಾಣಿ ಹಾಗೂ ಚಕ್ರಪಾಣಿ ದೇವಸ್ಥಾನ ಎರಡನ್ನು ವಿಸಿಟ್ ಮಾಡಿ. ನನ್ನ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಆಗಿ.